ಹೇ, ಏನಾಯ್ತು? ಬಾರಮ್ಮ, ಬಾ ಇಲ್ಲಿ. ಯಾಕೆ ಹೆದರ್ಕೊಳ್ತಾ ಇದೀಯಾ? Come come, ಬಾ ಬಾ ಬಾ. ಏನಾಯ್ತು? ಯಾಕೆ ಹೆದರಿಕೆ ಮಾಡ್ಕೊಂಡಿದೀಯಾ?
ಪಪ್ಪ, I think ನನಗೆ ಪೀರಿಯಡ್ಸ್ ಬಂದಿದೆ. ಅಮ್ಮ ಹೇಳಿದ್ದು 13-14 ಇಯರ್ಸಿಗೆ ಬರುತ್ತೆ, ಆದರೆ
ಬೇಗ ಬಂದಿದೆ ಅಂತ ನಿನಗೆ ಹೆದರಿಕೆ ಆಗ್ತಾ ಇದೀಯಾ? ನಿನಗೆ ಬರೀ 11 ಇಯರ್ಸು. ಅಮ್ಮ ಹೇಳಿದ್ಲು 13 ಇಯರ್ಸಿಗೆ ಬರುತ್ತೆ ಅಂತ, ಅದಕ್ಕೆ ಹೆದರಿಕೆ ಮಾಡ್ಕೊಂಡಿದೀಯಾ? ನೋಡಮ್ಮ, ಇದರೊಳಗೆ ಹೆದರಿಕೆ ಮಾಡ್ಕೊಳ್ಳುವಂತದ್ದು ಯಾವುದು ವಿಷಯ ಇಲ್ಲ. ಇದು ನಾರ್ಮಲ್ ಫಿಸಿಯೋಲಾಜಿಕಲ್ ಪ್ರಾಸೆಸ್ ಹೇಳ್ತಾರೆ ಇದಕ್ಕೆ. ಓಕೆ, ಇನ್ ಕಾಮನ್ ಟರ್ಮ್ಸ್, ಸಾಮಾನ್ಯ ಭಾಷೆದಲ್ಲಿ ಹೇಳೋದಾದ್ರೆ ಇದು ಸಾಮಾನ್ಯ ನೈಸರ್ಗಿಕ ಜೈವಿಕ ಕ್ರಿಯೆ. ಓಕೆ, ಎಲ್ಲರಿಗೂ ಆಗತ್ತೆ. ನೀನ್ ಹೇಗೆ ಉಸಿರಾಡಿಸ್ತೀಯಲ್ಲ, ನಿನ್ನ ರಕ್ತನಾಳದಲ್ಲಿ ಹೇಗೆ ಬ್ಲಡ್ ಫ್ಲೋ ಆಗತ್ತಲ್ವಾ, ನಿಂಗ್ ಹೆಂಗೆ ಎದೆ ಹೊಡ್ಕೊಳತ್ತಲ್ಲ, ಹಾಗೆ ಇದನ್ನುವೆ ಆಯುಷ್ಯದ ಒಂದು ಸ್ಟೇಜ್, ಒಂದು ಘಟ್ಟ ದಾಟಿದ ನಂತರ ಇದು ಗಂಡಾಗ್ಲಿ ಹೆಣ್ಣಾಗ್ಲಿ ಎಲ್ಲರ ಶರೀರದಲ್ಲಿ ಕೆಲವೊಂದು ಬಹಳಷ್ಟು ಚೇಂಜಸ್ ಆಗ್ತವೆ. ಸೊ ಗಂಡಸರಿಗೆ ಮುಖದಲ್ಲಿ ಕೂದಲ ಬರೋದು, ವಾಯ್ಸ್ ಕ್ರ್ಯಾಕ್ ಆಗೋದು, ಹಾಗೆ ಹೆಣ್ಣು ಮಕ್ಕಳಿಗೆ ಪೀರಿಯಡ್ಸ್ ಬರುತ್ತೆ. ಅಫ್ಕೋರ್ಸ್ ಮೊದಲಿನ ಕಾಲದಲ್ಲಿ ಸ್ವಲ್ಪ ಲೇಟ್ ಆಗಿ ಬರ್ತಿತ್ತು, 13, 14, 15 ವರ್ಷದಲ್ಲಿ ಬರ್ತಿತ್ತು. ಇವಾಗ ಸಾಕಷ್ಟು ಕಾರಣ ಇದೆ, ಆ ಕಾರಣದಿಂದ ಬೇಗ ಬರ್ತಾ ಇದೆ. 11 ಇಯರ್ಸ್ ಅಲ್ಲ, ಕೆಲವರಿಗೆ 9 ಅಥವಾ 10 ವರ್ಷದಲ್ಲೂ ಬರುತ್ತೆ. ಸೊ ಇದರೊಳಗೆ ಹೆದರಿಕೆ ಮಾಡ್ಕೊಳ್ಳುವಂತದ್ದು ಯಾವುದು ವಿಷಯ ಇಲ್ಲ. ಮೊದ್ಲೇ ಹೇಳಿದ್ನಲ್ಲ, it is a normal physiological process. Okay, ಈಗ ನೀನು ಕೂಲ್ ಆಗಿರು, ನಾನು ಹೊರಗೆ ಹೋಗಿ ಪ್ಯಾಡ್ ತಕೊಂಡ್ಬರ್ತೀನಿ, ಗೊತ್ತಲ್ವಾ? ಪ್ಯಾಡ್ಸ್ ತಕೊಂಡ್ಬರ್ತೀನಿ, ಅದನ್ನ ಹೇಗೆ ಯೂಸ್ ಮಾಡ್ಕೊಳ್ಬೇಕು ಅದನ್ನ ಹೇಳ್ಕೊಡ್ತೀನಿ. ಓಕೆ, ಈಗ ಅಮ್ಮ ಇಲ್ಲ ಅಂತ ಅಪ್ಪನಿಗೆ ಹೇಗೆ ಹೇಳ್ಬೇಕು ಅಂತ ಯಾವುದೇ ಕಾಳಜಿ ಮಾಡ್ಕೋಬಾರ್ದು. ಓಕೆ, ನಾನಿದ್ದೀನಿ, ಅಮ್ಮ ಇಲ್ಲ ಅಂದ್ರೂ ನಾನಿದ್ದೀನಿ, ನಾನು ಎಲ್ಲ ನಿಂಗೆ ಹೇಳ್ಕೊಡ್ತೀನಿ, ಆಯ್ತಾ? ಓಕೆ ಓಕೆ. ನಾವು ಮೆಡಿಕಲ್ ಕಾಲೇಜ್ದಲ್ಲಿ ಓದ್ತಾ ಇರುವಾಗ ನಮ್ ಫಿಸಿಯಾಲಜಿ ಪ್ರೊಫೆಸರ್ ಈ ಮೆನ್ಸ್ಟ್ರುಯೇಷನ್ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇರುವಾಗ ಹೇಳಿರುವ ಫಸ್ಟ್ ಸೆಂಟೆನ್ಸ್ ಏನಂದ್ರೆ, menstruation is the weeping of an unfertilised womb. ನಾವು ಹೇಳ್ಕೊಡೋದು ಏನ್ ಅಂದ್ರೆ, menstruation is common in women or in females between the age group of 13 to 15 years. 13ರಿಂದ 15 ವರ್ಷ ಆಗಿರುವ ಹೆಣ್ಣು ಮಕ್ಕಳಿಗೆ ಇದು ನಾರ್ಮಲ್ ಫಿಸಿಯೋಲಾಜಿಕಲ್ ಪ್ರೊಸೆಸ್. ಆದ್ರೆ ಇವಾಗ ಹಲವಾರು ಕಾರಣಗಳಿಂದ ಇದು 9ರಿಂದ 11 ವರ್ಷದವರಿಗೂ ಕಾಣಿಸಬಹುದು.
ಈ ಸಿಚುವೇಶನ್ ನಲ್ಲಿ ಎಷ್ಟೋ ಜನರಿಗೆ ಇದ್ರ ಬಗ್ಗೆ ಅವೇರ್ನೆಸ್ ಇರೋದಿಲ್ಲ. ಸೊ ಎಸ್ಪೆಷಲಿ ಪಬ್ಲಿಕ್ ಪ್ಲೇಸ್ ಅಲ್ಲಿ ಏನಾದ್ರೂ ಚಿಕ್ಕ ಮಕ್ಕಳಲ್ಲಿ ಹೀಗೆ ಏನಾದ್ರೂ ಕಂಡುಬಿಟ್ರೆ ಎಷ್ಟೋ ಜನ ಇದನ್ನ ಆಕ್ವರ್ಡ್ ಆಗಿ ತಿಳ್ಕೊಂಡ್ಬಿಡ್ತಾರೆ, ಮತ್ತೆ ಮುಂದಿನವರಿಗೂ ಆಕ್ವರ್ಡ್ ಆಗಿ ಫೀಲ್ ಮಾಡಿಸ್ಕೊಂಡ್ಬಿಡ್ತಾರೆ. So this should not be done. ನಾವು ಆದಷ್ಟು ಇದನ್ನ ತಿಳ್ಕೊಂಡು ಅವರಿಗೆ ಹೆಲ್ಪ್ ಮಾಡಬೇಕು.
This is not any scripted story. This is my story.